ನಮಸ್ಕಾರ. ವೈಭವ್ ಸೂರ್ಯವಂಶಿರವರ ಸಿಡಿಲಬ್ಬರದ ಶತಕಕ್ಕೆ ಕಂಗಾಲಾಯಿತು ಆಂಗ್ಲ ಪಡೆ. ಇಂಗ್ಲೆಂಡ್ ನಾಡಿನಲ್ಲಿ ಅಬ್ಬರಿಸಿ ಬೊಬ್ಬರದ ಹದಿನಾಲ್ಕು ವರ್ಷದ ಯುವ ದಾಂಡಿಗ ನಿರ್ಮಿಸಿದರು ಹೊಸ ವಿಶ್ವ ದಾಖಲೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ಇಪ್ಪತ್ತೈದು ವರ್ಷದ Shubman Gill ಸೀನಿಯರ್ ಇಂಗ್ಲೆಂಡ್ ಟೀಮ್ನ ಬೆಂಡೆತ್ತುತ್ತಿದ್ದರೆ, ಇನ್ನೊಂದು ಕಡೆ ಹದಿನಾಲ್ಕು ವರ್ಷದ ವೈಭವ್ ಸೂರ್ಯವಂಶಿ ಜೂನಿಯರ್ ಇಂಗ್ಲೆಂಡ್ ಟೀಮ್ ಅನ್ನ ರುಬ್ಬುತ್ತಿದ್ದಾರೆ. ಅವರದ್ದೇ ಹೋಮ್ ಗ್ರೌಂಡ್ನಲ್ಲಿ ಆಂಗ್ಲರನ್ನ ಅಟ್ಟಾಡಿಸಿ ವೈಭವ್ ಸೂರ್ಯವಂಶಿ ಕ್ರಿಕೆಟ್ ಜಗತ್ತಿಗೆ ಹೊಸ ಸಂದೇಶವನ್ನ ರವಾನಿಸಿದ್ದಾರೆ. ಹೌದು, ಭಾರತದ ನಯಾ ಸೂಪರ್ ಸ್ಟಾರ್ ವೈಭವ್ ಸೂರ್ಯವಂಶಿ ಆಂಗ್ಲರ ನಾಡಿನಲ್ಲಿ ಆರ್ಭಟಿಸುತ್ತಿದ್ದಾರೆ. ಇಂಗ್ಲೆಂಡ್ ಅಂಡರ್ ನೈನ್ಟೀನ್ ತಂಡದ ಎದುರಿನ ನಾಲ್ಕನೇ ಯೂತ್ ಓಡಿಐ ಪಂದ್ಯದಲ್ಲಿ ವೈಭವ್ ಇಂಗ್ಲೆಂಡ್ ಬೌಲಿಂಗ್ ಧೂಳಿಪಟವನ್ನ ಮಾಡಿದ್ದಾರೆ. ನೀವು ನಂಬ್ತಿರೋ ಇಲ್ವೋ, ಹದಿನಾಲ್ಕು ವರ್ಷದ ಈ ಹುಡುಗ ಸೆಂಚುರಿ ಸಿಡಿಸಿದ್ದು ಜಸ್ಟ್ ಐವತ್ತೈದು ಎಸೆತಗಳಲ್ಲಿ ಎಂಬುದು ಸತ್ಯ. ಹೌದು, ಯೂತ್ ಓಡಿಐನಲ್ಲಿ ದಾಖಲಾದ ವೇಗದ ಶತಕವೂ ಕೂಡ ಇದೇ ಆಗಿದೆ. ಬೌಂಡರಿ ಸಿಕ್ಸರ್ಗಳಲ್ಲೇ ರನ್ ಡೀಲ್ ಮಾಡಿದ ವೈಭವ್ ಸೂರ್ಯವಂಶಿ ಜಸ್ಟ್ ಐವತ್ತೆರಡು ಎಸೆತಕ್ಕೆ ಸೆಂಚುರಿ ಬಾರಿಸಿದರು. ಶತಕದ ಗಡಿ ದಾಟಿದ ಮಾತ್ರಕ್ಕೆ ರನ್ ದಾಹ ನೀಗಲಿಲ್ಲ. ಆ ನಂತರವೂ ಅಬ್ಬರಿಸಿದ ವೈಭವ್ ಸೂರ್ಯವಂಶಿ ಎಪ್ಪತ್ತೆಂಟು ಎಸೆತಕ್ಕೆ ನೂರ ನಲವತ್ಮೂರು ರನ್ ಸಿಡಿಸಿದರು. ಈ ಸ್ಫೋಟಕ ಇನ್ನಿಂಗ್ಸ್ನಲ್ಲಿ ಹತ್ತು ಸಿಕ್ಸರ್ ಹಾಗೂ ಹದಿಮೂರು ಬೌಂಡರಿಗಳಿದ್ದವು. ಈ ವಿಸ್ಫೋಟಕ ಶತಕದೊಂದಿಗೆ ವೈಭವ್ ಸೂರ್ಯವಂಶಿ ಕ್ರಿಕೆಟ್ ಜಗತ್ತಿನ ನೆಕ್ಸ್ಟ್ ಸೂಪರ್ ಸ್ಟಾರ್ ನಾನೇ ಅನ್ನೋ ಸಂದೇಶವನ್ನ ತನ್ನ ಬ್ಯಾಟಿಂಗ್ನಿಂದಲೇ ರವಾನೆ ಮಾಡಿದ್ದಾರೆ. ಯುವ ಆಟಗಾರನ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಯಾರಾದರೂ ಯಾವುದೇ ಅನುಮಾನ, ಕಿಂಚಿತ್ತು ಹಿಂಜರಿಕೆ ಇಲ್ಲದೆ ಈ ಮಾತನ್ನ ಒಪ್ಪಲೇಬೇಕು. ಈ ಸರಣಿಯಲ್ಲೇ ಸೂರ್ಯವಂಶಿ ಇಂಗ್ಲೆಂಡ್ ತಂಡಕ್ಕೆ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ. ಇಂಗ್ಲೆಂಡ್ ಪ್ರವಾಸದ ಮೊದಲ ಏಕದಿನ ಪಂದ್ಯದಲ್ಲಿ ಹದಿನಾಲ್ಕು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ ಸಿಡಿಸಿದ ಸೂರ್ಯವಂಶಿ ಎರಡನೇ ಪಂದ್ಯದಲ್ಲಿ ಮೂವತ್ನಾಲ್ಕು ಎಸೆತಗಳಲ್ಲಿ ನಲವತ್ತೈದು ರನ್ ಗಳಿಸಿದರು. ಇನ್ನು ಮೂರನೇ ಏಕದಿನ ಪಂದ್ಯದಲ್ಲಿ ಜಸ್ಟ್ ಮೂವತ್ತೊಂದು ಎಸೆತಕ್ಕೆ ಎಂಬತ್ತಾರು ರನ್ ಸಿಡಿಸಿ ಮಿಂಚಿದ ಸೂರ್ಯವಂಶಿ ನಾಲ್ಕನೇ ಏಕದಿನ ಪಂದ್ಯದಲ್ಲಿ ಎಪ್ಪತ್ತೆಂಟು ಎಸೆತಗಳಲ್ಲಿ ಬರೋಬ್ಬರಿ ನೂರ ನಲವತ್ಮೂರು ರನ್ ಕಲೆ ಹಾಕಿದ್ದಾರೆ. ಒಟ್ಟಿನಲ್ಲಿ ತನ್ನ ಬ್ಯಾಟಿಂಗ್ನಿಂದಲೇ ವೈಭವ್ ಸೂರ್ಯವಂಶಿ ಭವಿಷ್ಯದ ಸೂಪರ್ ಸ್ಟಾರ್ ಅನ್ನೋ ನಿರೀಕ್ಷೆಯನ್ನ ಕ್ರಿಕೆಟ್ ಲೋಕದಲ್ಲಿ ಹುಟ್ಟಿ ಹಾಕಿದ್ದಾರೆ. ಅದು ನಿಜವಾಗಬೇಕಂದ್ರೆ ಇದೇ ಕನ್ಸಿಸ್ಟೆನ್ಸಿಯನ್ನ ವೈಭವ್ ಕಾಯ್ದುಕೊಳ್ಳಬೇಕಾಗಿದೆ. ಮುಖ್ಯವಾಗಿ ಚಿಕ್ಕ ವಯಸ್ಸಿಗೆ ಸಿಕ್ಕಿರುವ ಯಶಸ್ಸನ್ನ ಸರಿಯಾಗಿ ಹ್ಯಾಂಡಲ್ ಮಾಡಬೇಕಾಗಿದೆ. ಟ್ಯಾಲೆಂಟ್ ಇದ್ದರೂ ಯಶಸ್ಸಿನ ಮದ ಹತ್ತಿಸಿಕೊಂಡು ಕರಿಯರ್ ಹಾಳು ಮಾಡಿಕೊಂಡ ಹಲವು ಉದಾಹರಣೆಗಳು ನಮ್ಮ ಇದೆ. ಸ್ನೇಹಿತರೆ, ವೈಭವ್ ಸೂರ್ಯವಂಶಿರವರ ಈ ಆಟದ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.